Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಯೋಗ ಹಬ್ಬ. ಚನ್ನಗಿರಿ ತಾಲೂಕಿನ ಒಂದು ಗರ್ಗ ಕ್ರಾಸ್ನಲ್ಲಿರುವಂತಹ CVS public ಶಾಲೆಯಲ್ಲೂ ಸಹ ಅಂತಾರಾಷ್ಟ್ರೀಯ 11ನೇ ಯೋಗ ದಿನಾಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಬ್ರಹ್ಮಕುಮಾರಿ ಈಶ್ವರೀಯ ವಿದ್ಯಾಲಯದಂಥ ತಾರಕನವರು ಉದ್ಘಾಟಿಸಿದರು. ಹಾಗೆಯೇ ಬುದ್ಧಿಸ್ವಾಮಿಯವರು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದಂತಹ AC Chandru, ಹಾಗೆಯೇ ಕಾರ್ಯದರ್ಶಿಯಾದಂತಹ ರೂಪಾ, ಹಾಗೆಯೇ ಯೋಗ ಶಿಕ್ಷಕರಾದಂತಹ ವಸಂತ್ ಕುಮಾರ್, ಹಾಗೆಯೇ ಹೊದಿಗೆರೆ ಶ್ರೀ ಬೂದಿಸ್ವಾಮಿಗಳು, ಹಾಗೆಯೇ ಲೋಕನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸೆವೆಂತ್ ಕ್ಲಾಸ್ ಮಕ್ಕಳಿಗೆ, ಸಿಕ್ಸ್ತ್ ಕ್ಲಾಸ್ ಮಕ್ಕಳಿಗೆ ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಪ್ರಾಬ್ಲಮ್ ಅನ್ನೋಕ್ಕಿಂತ. ಹಾಗಾಗಿ ಯಾಕೆ ಈ ರೀತಿ ಆಗತ್ತೆ ಅಂದ್ರೆ, ನಾವೆಲ್ಲ ನಮ್ಗೆ ಗೊತ್ತಿಲ್ಲದೇನೆ ಒಂದು ವರ್ಷಕ್ಕೆ ನಾವು ಊಟ ಮಾಡುವಂತಹ ಆಹಾರದಲ್ಲಿ ಗೊತ್ತಿಲ್ಲದೇನೆ ಒಂದು ವರ್ಷಕ್ಕೆ 6 ಲೀಟರ್ ಪಾಯ್ಸನ್ ವಿಷವನ್ನ ನಮ್ಮ ಶರೀರದಲ್ಲಿ ಹೋಗ್ತಾ ಇದೆ. ಒಬ್ಬ ವ್ಯಕ್ತಿ ಸತ್ತು ಹೋಗ್ತಾನೆ ಅಂದಾಗ ಅವನು ಪಾಯ್ಸನ್ ತಗೊಂಡಿದ್ದಾನೆ, ಅದಕ್ಕೆ ಸತ್ತಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ನಾವು ಪ್ರತಿದಿನ ಆಹಾರದ ಮುಖಾಂತರನೇ ನಮ್ಮ ಒಳಗಡೆ ಏನಾಗ್ತಾ ಇದೆ, ಸ್ಲೋ ಪಾಯ್ಸನ್ ಅದು ಹೊರಗಡೆ ಹೋಗುವುದ್ರ ಬದಲಾಗಿ ಆಹಾರದ ಮುಖಾಂತರ ಒಳಗಡೆ ಬರ್ತಾ ಇದೆ. ಹಾಗಾಗಿ ಇನ್ನೊಂದು, ನಾವು ಬಳಸುವಂತಹ ಆಹಾರಕ್ಕೆ ಅಡಿಗೆ ಮಾಡ್ಲಿಕ್ಕೆ ಎಣ್ಣೆ ಬಳಸ್ತಾ ಇದ್ದೇವೆ, ಅದು ಸಹ ಕಲುಷಿತವಾಗಿದೆ ಅದರಲ್ಲಿ. ಹಾಗಾಗಿ ಶುದ್ಧಕರವಾದ ಎಣ್ಣೆ ಇಲ್ಲ, ಅದರಿಂದ ಶುದ್ಧವಾದ ಅಡಿಗೆ ಆಗ್ತಾ ಇಲ್ಲ. ವರ್ತಮಾನ ಜಗತ್ತಿನಲ್ಲಿ ಬಹಳಷ್ಟು ತಮೋಪ್ರಧಾನವಾಗಿರುವಂತಹ ವಾತಾವರಣ ಇರುವುದರಿಂದ ಆರೋಗ್ಯದಲ್ಲಿ ಬಹಳ ತೊಂದರೆ ಆಗ್ತದೆ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಯೊಬ್ಬರೂ ಸಹ ಇದನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಇದನ್ನ ಆಯೋಜನೆ ಮಾಡಲಿಕ್ಕೆ ನಮ್ಮೆಲ್ಲ ಪ್ರಜೆಗಳಿಗೆ ಒಂದು ಮಾರ್ಗದರ್ಶಕರಾದ್ರು. 11 ವರ್ಷಗಳಿಂದ ನಿರಂತರವಾಗಿ ಜೂನ್ 21 ಬಂತು ಅಂದ್ರೆ ನಾವು ಹಬ್ಬದ ದಿನ ಅಂತ ಇದನ್ನ ಆಚರಣೆ ಮಾಡ್ತೇವೆ. ಇದು ಒಂದು ದಿನ ಹಬ್ಬ ಆಗಬಾರ್ದು, 365 ದಿನನೂ ಇದೇನಾಗ್ಬೇಕು, ಯೋಗ ಹಬ್ಬ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಬರ್ತೇವೆ, ಮೆಡಿಟೇಷನ್ ಬಗ್ಗೆ ಹೇಳ್ಕೊಡ್ತೇವೆ, ಇದನ್ನ 365 ದಿನ ನಾವು ಮಾಡ್ತಿರ್ತೇವೆ. ಈಗ ಪತಂಜಲಿ ಅವರು ಇದ್ದಾರೆ ನಮ್ಮ
ಟೈಮಿಗೆ ಹೇಳಿದ್ರೆ ಏನಾಗತ್ತಪ್ಪ ಅಂತಂದ್ರೆ ಹೋಗೋದಿಲ್ಲ. ಈಗ ಒಳ್ಳೆ ಬಿಸಿಲು ಬೀಳ್ತಾ ಐತಿ, ಸಮಯನೂ ಭಾಳ ಆಗೈತಿ. ಹಾಗಾಗಿ ಇದ್ರ ಜೊತೆಗೆ ಏನ್ ಬೇಕು ಹೇಳಿದ್ರಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲೂ ಹೇಳಿದ್ದಾರೆ. ಏನ್ ಹೇಳಿದಾರಪ್ಪ ಅಂತಂದ್ರೆ, ಯಂತ್ರ, ಮಂತ್ರ, ತಂತ್ರ, ಉಪನಿಷತ್ತು, ಬ್ರಹ್ಮಸೂತ್ರಗಳಿಗಿಂತಲೂ ನನಗೆ ಆನಂದ ಎಲ್ಲಿ ಸಿಗ್ತೈತಪ್ಪ ಅಂತಂದ್ರ ಒಂದು ಸತ್ಸಂಗದಿಂದ, ಇನ್ನೊಂದು ಯೋಗದಿಂದ ಸಿಗ್ತೈತಿ ಅಂತ ಹೇಳಿ ಭಗವಾನ್ ಶ್ರೀಕೃಷ್ಣರು ವಾಚವನ್ನು ಮಾಡಿದ. ಹಾಗಾಗಿ ನಿಮ್ಗೆಲ್ಲರಿಗೂ ಏನ್ ಹೇಳದಪ್ಪ ಅಂತಂದ್ರೆ, ಈ ಯೋಗ ದಿನಾಚರಣೆಯಲ್ಲಿ ಮಾತ್ರ ಇದನ್ನ ನಮ್ಮ ದೇಹಕ್ಕೆ ಅಳವಡಿಸಿಕೊಳ್ಳದೆ ಪ್ರತಿನಿತ್ಯನೂ ಕೂಡ ನಿಮ್ಮ ಮನೆಯಲ್ಲಿ, ಈಗ ಶಾಲೆಗಳಲ್ಲಿ ಹಲವಾರು ವಿಷಯಗಳ ಕುರಿತು ನಿಮಗೆಲ್ಲ ಹೇಳ್ತಾರೆ, ಅಲ್ಲಿ ಸಮಯ ಒತ್ತಡ ಇರ್ತೈತಿ. ನೀವು ಮನೆಯಲ್ಲಾದರೂ ಬೆಳಗಿನ ಜಾವ ಈ ಯೋಗದ ಪರಿಯನ್ನ ಅರ್ಥ ಮಾಡಿಕೊಂಡು ತಾವೆಲ್ಲರೂ ಕೂಡ ಅಭ್ಯಾಸ ಮಾಡ್ಕೊಳ್ಬೇಕು. ಜೊತೆಗೆ ನಿಮ್ಗೆ ಇನ್ನೊಂದು ಸಂದೇಶವನ್ನು ಕೊಡ್ತೇನೆ. ನಚೋರಹಾರ್ಯಂ ನಚ ರಾಜಹಾರ್ಯಂ ನ ಭ್ರಾತುಭಾಜಂ ನ ಚ ಭಾರಕಾರಿ ವ್ಯಯಕೃತೆ ರುದ್ಧತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತ. ನಿಮ್ಮ ಹತ್ರ ಹಣ ಇತ್ತಪ್ಪ ಅಂತಂದ್ರ ಯಾರು ದೋಚ್ಕೊಂಡು ಹೋಗ್ಬೋದು, ಅಥವಾ ಅಧಿಕಾರ ಇತ್ತಪ್ಪ ಅಂತಂದ್ರ ನಿಮ್ಮ ಮೇಲಿನ ಅಧಿಕಾರಿ ಅದನ್ನ ತೊಂದರೆ ಕೊಡ್ಬೋದು, ಆ ಅಧಿಕಾರಕ್ಕೆ ತೊಂದರೆ ಕೊಡಬಹುದು. ಆಸ್ತಿ ಇತ್ತಪ್ಪ ಅಂತಂದ್ರ ನಿಮ್ಮ ಅಣ್ಣ ತಮ್ಮಗಳು ಕಸ್ಕೊಂಡು ಹೋಗ್ತಾರೆ. ಆದ್ರ ಜ್ಞಾನ ಇತ್ತಪ್ಪ ಅಂತಂದ್ರ ಯಾವ ಜೀವಂಚ ವಿದ್ಯೆಯ ಅಂತ ಕರೀತಾರೆ. ಜ್ಞಾನ ಇತ್ತಪ್ಪ ಅಂತಂದ್ರೆ ನಿಮ್ಮ ಜೀವ ಇರುವವರೆಗೂ ಕೂಡ ಆ ಜ್ಞಾನ ನಿಮಗೆ ಅವಶ್ಯಕವಾಗಿ ಗೌರವವನ್ನ ತಂದು ಕೊಡ್ತೈತಿ ಅಂತ. ಹಾಗಾಗಿ ಸ್ವದೇಶೇ ಪೂಜ್ಯತೆ ರಾಜಾಹ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂದ್ರು. ಅಂದ್ರೆ ಅಧಿಕಾರ ಇತ್ತಪ್ಪ ಅಂತಂದ್ರ ಅಲ್ಲಿನ ಒಂದು ಸ್ಥಳಕ್ಕ ಅವಧಿಗೆ ಮಾತ್ರ ಮೀಸಲು ಇರ್ತೈತಿ. ಜ್ಞಾನ ಇತ್ತಪ್ಪ ಅಂತಂದ್ರ ಅವನಿಗೆ ಎಲ್ಲಾದ್ರೂ ಸಹ ಗೌರವ ಸಿಕ್ಕೇ ಸಿಗ್ತೈತಿ ಅಂತ ಹೇಳಿದ್ರು. ಹಾಗಾಗಿ ಅಂತಹ ಅತ್ಯುತ್ತಮವಾಗಿರ್ತಕ್ಕಂಥ ಜ್ಞಾನವನ್ನ ನಮ್ಮ ಸಂಸ್ಥೆಯವರು, CVS ಸಂಸ್ಥೆಯವರು ನಿಮಗೆಲ್ಲರಿಗೂ ಕೂಡ ಕೊಡ್ತಾ ಇದ್ದಾರೆ. ಅದನ್ನ ಬೆಳೆಸ್ಕೊಳ್ರಿ, ಮುಂದಿನ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ
ಮೂರು ಓಂಕಾರದೊಂದಿಗೆ ನಾವು ಈ ಮೆಡಿಟೇಷನ್ ಸ್ಟಾರ್ಟ್ ಮಾಡೋಣ. ಯಾರು ಕೂಡ ಏಕಾಗ್ರತೆಯನ್ನ ಕಳ್ಕೊಳ್ಬೇಡಿ. ತದೇಕ ಚಿತ್ತದಿಂದ ಭ್ರೂ ಮಧ್ಯದಲ್ಲಿ ನೀವು ತಿಲಕ ಗಂಧವನ್ನ ಹಚ್ಚಿದ್ದೀರಲ್ಲ, ಅಲ್ಲಿ ನೀವು ಗಮನ ಕೊಟ್ರೆ ಸಾಕು. ಮತ್ತೆ ಅನುಭವ ಮಾಡಬೇಕು. ಎಲ್ಲರೂ ಸ್ಟ್ರೇಟ್ ಆಗಿ ಕುತ್ಕೊಳ್ಳಿ, ನೇರವಾಗಿರಿ. ಬೆಂಡು. ಮೂರು ಬಾರಿ ನನ್ನೊಟ್ಟಿಗೆ ಓಂಕಾರ. ಓ ಓಂ ಶಾಂತಿ. ಅಬ್ಸರ್ವ್ ಮಾಡಿ.
ನಿಮ್ಮ ನೆತ್ತೆ ಭಾಗ ರಿಲೀಫ್, ಶಾಂತವಾಗಿದೆ. ರಕ್ತದ ಸರ್ಕ್ಯುಲೇ ನಿಮ್ಮ ಎದೆ ಭಾಗ, ತೊಡೆ ಭಾಗ, ಪಾದದ ತುದಿ ಬೆರಳಿನವರೆಗೂ ನನ್ನ ದೇಹ ಪರಿಫುಲ್ಲವಾಗಿದೆ, ಆರೋಗ್ಯಕರವಾಗಿದೆ.